Chintamani ತಾಲೂಕಿನ ಉಪ್ಪಾರಪೇಟೆ ಗ್ರಾಮದ ನಿವಾಸಿ ಸೈಯದ್ ಹುಸೇನ್ ಎಂಬುವವರಿಗೆ ಒಂದು ಕಾಲಿಲ್ಲ. ವಯಸ್ಸು ಎಂಬತ್ಮೂರು ವರ್ಷ. ಓಡಾಡೋದಕ್ಕೆ ಕಷ್ಟಪಡಬೇಕು. ಊರುಗೋಲಿನ ಸಹಾಯದಲ್ಲಿ ನಿಂತರೂ ಮತ್ತೆ ಕೂರೋದಕ್ಕೂ ಕೂಡ ಕಷ್ಟಪಡಬೇಕು. ಇಂತಹ ದಾರುಣ ಬದುಕಿನಲ್ಲಿ ನೊಂದು ಬೆಂದ ವೃದ್ಧನ ಜೀವನದಲ್ಲಿ ಈಗ ತಾಲೂಕು ಆಡಳಿತ ಚೆಲ್ಲಾಟವಾಡ್ತಾ ಇದೆ. ಅಸಡ್ಡೆ ಮತ್ತು ಬೇಜವಾಬ್ದಾರಿತನದಿಂದ ಮಾಡಿರುವಂಥ ಅನ್ಯಾಯದ ಅಕ್ರಮದಿಂದ ಈತನಿಗೆ ಬರ್ತಾ ಇದ್ದಂಥ ಪಿಂಚಣಿ ಹಣ ಬಾರದೆ ತುತ್ತೂಟಕ್ಕೂ ಅಂಗಲಾಚುವಂಥ ದುಸ್ಥಿತಿ ಒಂದೆಡೆಯಾದ್ರೆ, ಮತ್ತೊಂದೆಡೆ ಅನಾರೋಗ್ಯದ ಹಿನ್ನೆಲೆ ಔಷಧಿ ಖರೀದಿ ಮಾಡೋದಕ್ಕೂ ಒಂದೊಂದು ರೂಪಾಯಿಗೂ ಕಷ್ಟ ಬಂದಿರುವುದು ನಿಜಕ್ಕೂ ವಿಷಾದನೀಯ ಸಂಗತಿಯಾಗಿದೆ. ಬಡ ಕುಟುಂಬದ ಈತನಿಗೆ ಜಮೀನಿಲ್ಲ, ಕೆಲಸ ಕಾರ್ಯ ಇಲ್ಲ, ಗಂಡು ಮಕ್ಕಳಿಲ್ಲ. ಇದ್ದ ಹೆಣ್ಣು ಮಕ್ಕಳು ಮದುವೆಯಾಗಿ ಗಂಡನ ಮನೆ ಸೇರಿದ್ದಾರೆ. ಇದರ ನಡುವೆ ಬದುಕು ಸಾಗಿಸಲು ಹಲವಾರು ವರ್ಷಗಳಿಂದ ಸರ್ಕಾರ ನೀಡ್ತಾ ಇದ್ದಂತ ವಿಕಲಚೇತನ ಯೋಜನೆಯ ಪಿಂಚಣಿ ಹಣವನ್ನ ನಂಬಿಕೊಂಡಿದ್ದ ಸೈಯದ್ ಹುಸೇನ್ರಿಗೆ ಇತ್ತೀಚೆಗೆ ವೈದ್ಯಾಧಿಕಾರಿ ಒಬ್ಬ ಮಾಡಿದಂತ ಎಡವಟ್ಟಿನಿಂದ ಅವರ ಆರೋಗ್ಯದಲ್ಲಿ ಏರುಪೇರಾಗಿದೆ. ಇದೀಗ ಜೀವನ ಒದ್ದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸುಮಾರು ವರ್ಷಗಳಿಂದ ಬರ್ತಾ ಇದ್ದಂತ ಸಾವಿರದ ನಾನೂರು ರೂಪಾಯಿ ಪಿಂಚಣಿ ಹಣ ಕಳೆದ ಒಂಬತ್ತು ತಿಂಗಳಿನಿಂದ ಬರ್ತಾ ಇಲ್ಲ. ಸರ್ಕಾರದ ಗ್ಯಾರಂಟಿಗಳಲ್ಲಿ ಒಂದಾದಂತ ಅಕ್ಕಿಯೂ ಸಿಗ್ತಾ ಇಲ್ಲ, ಅರ್ಧದಷ್ಟು ನೀಡುವ ಸಹಾಯಧನವೂ ಬಂದಿಲ್ಲ ಎಂಬ ನೋವಿನ ಹುಣ್ಣಿಗೆ ಮುಲಾಮು ಹಚ್ಚುವ ಕೆಲಸ ಮಾಡದ ಹಿನ್ನೆಲೆಯಲ್ಲಿ ಅವರ ಬದುಕು ಆಕ್ರಂದನದಿಂದ ಕೂಡಿದೆ. ಹಿರಿ ವಯಸ್ಸಿನ ಹುಸೇನ್ ರವರಿಗೆ ಆದ ಅನ್ಯಾಯಕ್ಕೆ ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ನೀಡಿ ಮೊದಲು ಬರ್ತಾ ಇದ್ದಂತ ಪಿಂಚಣಿ ಯೋಜನೆ ಹಣ ಮತ್ತು ಪಡಿತರ ಸಿಗುವಂತೆ ವ್ಯವಸ್ಥೆ ಕಲ್ಪಿಸಲು ಮುಂದಾಗುತ್ತಾರೋ ಇಲ್ಲವೋ ಕಾದು ನೋಡಬೇಕಿದ್ದು, ಹುಸೇನ್ ರವರ ಮನವಿಗೆ ಅಧಿಕಾರಿಗಳು ಸ್ಪಂದಿಸಬೇಕಾಗಿದ್ದು ಮಾನವೀಯ ಮೌಲ್ಯದ ನೆಲೆಯಲ್ಲಿ ಅಗತ್ಯವಾಗಿದೆ.
ಪಿಂಚನ್ नहीं है। नौ महीने से एक साल से तालुक खा दिया, फिर नहीं पूरे भाई को बच्चे से काम कर रहा हूँ। मुझे कुंडा जमीन भी नहीं, मुझे हमारे बच्चे नहीं, मुझे संसार चलना मुश्किल हो गया है। मैं क्या करना बोलो, मुझे सपोर्ट अब गवर्नमेंट ने तो सपोर्ट करना वाले कौन
क्या बोलते हैं ऑफिस का अंदर?
वो तो बोलते हाँ होता है होता है, क्यों सब बदले का।
कितने रोज हुआ पेंशन आपको?
नौ महीना हुआ।
नौ महीने नहीं आ रहा।
नहीं, कल साल छह महीने लगा ही हुआ, उसके बाद नहीं है।